ಅಬೋಸ್.
ಹಲೋ.
ಚಾನ್ಸೇ ಇಲ್ಲ.
ಆಮೇಲೆಲ್ಲ ಹುಡ್ಕೊಂಡ್ಬಿಟ್ರೆ ಫ್ಯಾನ್ಸು.
ಅಬ್ಬಾ ಅಬ್ಬಾ ಅಬ್ಬಾ.
Hey hi guys, welcome back to Namratha's Jeevana. Ganesha ಹಬ್ಬದ ಪ್ರಯುಕ್ತ ಇಂದಿನ ದಿನಚರಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀವಿ. ನೋಡೋಣ ಹೇಗಿರುತ್ತೆ ಅಂತ. Thank you. ಇನ್ನೊಂದು ಹಾಫ್ ಆನ್ ಅವರ್ ಇದೆ, ವೆಯ್ಟ್ ಮಾಡ್ತಿದ್ದೀವಿ. ಅಲ್ಲಿ ತನಿ ಏರಿಯಾಕ್ಕೆ ಹೋಗಬೇಕು, ಪೂಜೆ ಮಾಡ್ಕೊಂಬರ್ಬೇಕು. ಹೊಟ್ಟೆ ತುಂಬ ಹಸಿತಿದೆ, ಬೆಳಗ್ಗೆಯಿಂದ ಊಟ ಏನೂ ಹಾಕಿಲ್ಲ ನಮ್ಮವರು. ಮೊದಲು ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಬಂದು ತಿಂದು ಒಂದು ರೌಂಡ್ ಆಚೆ ಹೋಗಬೇಕು.
ಎಲ್ಲಿಗೆ?
ಎಲ್ಲಿಗೆ ಅಂದರೆ ವಾಯುವಿಹಾರ ಇಟ ಆಡ್ಕೊಂಬರೋದು,
ಜೀವನ್ ಅವರು ಇಪ್ಪತ್ತೈದು ಗಣೇಶ ತೋರಿಸ್ತಾರಂತೆ, ನೋಡೋಣ.
ಊರೂರು ಸುತ್ತಿ.
ತೋರಿಸಿದ್ರೆ ರೆಕಾರ್ಡ್ ಮಾಡ್ಕೊತಾರೆ.
ಚಾನ್ಸೇ ಇಲ್ಲ.
ಅಡುಗೆ ಏನೇನು ಮಾಡಿದ್ದಾರೆ ತೋರಿಸ್ತೀರಾ?
ಅಡುಗೆ ನಾನು ನೀವು ಹೋಗಿ ತೋರಿಸ್ಕೊಂಬನ್ನಿ.
ಆಮೇಲೆ ತೋರಿಸೋಣ.
ಓಕೆ, ಬಾಯ್ ಬಾಯ್.
ಅವ್ರು ಹೆಂಗೆ ರೆಡಿಯಾಗಿದ್ದಾರೆ ತೋರಿಸ್ತೀನಿ, ನಿಂತ್ಕೋ. ಅವರು ಹೆಂಗೆ ರೆಡಿಯಾಗಿದ್ದಾರೆ.
ಏನು ರೆಡಿ ಆಗಿದ್ದೀನಿ
ನಮ್ಮ ಶಾಮು ಅವರು ಹೂವು ಕಟ್ತಾ ಇದ್ದಾರೆ.
ನಮ್ಮ?
ಏನು ಶ್ಯಾಮ್, ಆರಾಮಾಗಿದ್ಯಾ?
ಹಾಂ,
ಏನು ಮಾಡ್ತಾಯಿದ್ಯಾ?
ನೋಡಿ ಹೂವು ಕಟ್ತಾ ಇದ್ದೀನಿ.
ಹಬ್ಬ ಜೋರಾ?
Full full.
ಬೈದವೇ ಇವರು ನಮ್ಮ ನಾದ್ನಿಯವರು, ಜೀವನ್ ಅವ್ರ ತಂಗಿ, ಒಬ್ಬಳೇ ತಂಗಿ ಅಲ್ಲ, ಎಷ್ಟೊಂದು ಜನ ಇದ್ದಾರೆ. ಇವರು ಮೇಯ್ನು. ಇದು ಸೆಕೆಂಡ್ ಟೇಕು. ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊಂಬಂದಿದ್ದಾರೆ. ಏನಾದ್ರು ಹೇಳ್ತೀರಾ ನಿಮ್ಮ ತಂಗಿ ಬಗ್ಗೆ? ಮತ್ತೆ ಹೆಂಗೆ ನಡೀತಾ ಇದೆ ನೋಡಿ, ನಾಚ್ಕೋತಾ ಇದ್ದಾಳೆ.
ಸಾಕು ಹೋಗಿ ಅಕ್ಕ, ಸಾಕು ಇಷ್ಟು ಕ್ಲಿಪ್ ಇದ್ರೆ.
ಅವ್ರ ಫ್ರೆಂಡ್ಸ್ ಯಾರು ವೀಡಿಯೋ ನೋಡಿದ್ರೆ ಶ್ಯಾಮಲಾ ಅಂತ ಕಮೆಂಟ್ ಮಾಡಿ. ಹಿಂಗೆ ಅವಳ ಕ್ಯಾಮ್ರಾದಲ್ಲೇ ಮಾಡೋಣ ಕಣೋ.
ನನ್ನ ಕ್ಯಾಮ್ರಾ ಚೆನ್ನಾಗಿಲ್ಲ.
ಏ ಹಾಯ್, ಏನು ಸ್ಪೆಷಲ್ ಮಾಡಿದ್ದೀರಾ?
ಎಳ್ಳುಂಡೆ, ತಂಬಿಟ್ಟು ಇಲ್ಲಿ ಬಜ್ಜಿಗೆ ರೆಡಿ ಮಾಡ್ತಾ ಇದ್ದಾರೆ.
ಬಜ್ಜಿಗಿನ್ನ ರೆಡಿ ಮಾಡ್ತಿದ್ದೀರಾ? ಹ್ಞೂ ಹ್ಞೂ
ಇದೇನು ಎಳ್ಪುಡಿ, ಎಳ್ಪುಡಿ ಇದು, ಇದು ಗೊಜ್ಜು, ಇದು ಕಾಯಾಲು, ಕಾಯಲ್ಲಿದೆ.
ಅಲ್ಲಿ ಪುಡಿ ಇದೆ, ಗೊಜ್ಜು ಮಾಡಿದ್ದಾರೆ. ಹ್ಞೂ ಹ್ಞೂ ಪಾಯಸ ಕಮ್ ಕಾಯಲು.
ಆಮೇಲೆ
ಇಲ್ಲೊಂದು ಟೊಮೊಟೊ ಬಾತೇನೋ ಇರುತ್ತೆ ಪಕ್ಕ. ಹಾಂ,
ಇದು ಟೊಮೊಟೊ ಬಾತ್. ಇದು ಇದು ನಾನು ಮಾಡಿದ್ದು, ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಅತ್ತೆ ಮಾಡಿದ್ದು.
ನಿಮ್ಮ ಅತ್ತೆ ಮಾಡಿದ್ದಾ? ಓಕೆ, ಗುಡ್.
ಸಾರಿ ಸಾರಿ, ನನ್ನ ನಾದ್ನಿ ಮಾಡಿದ್ದು ಆ್ಯಕ್ಚುಲಿ. ಸಾರಿ, ನಮ್ಮ ಅತ್ತೆ ಮಾಡಿದ್ದಲ್ಲ, ನನ್ನ ನಾದ್ನಿ ಮಾಡಿದ್ದು. ತುಂಬ ಸಖತ್ತಾಗಿ ಅಡುಗೆ ಮಾಡ್ತಾಳೆ, ಅವಳ ಕೈಲಿ ನೀವು ಊಟ ತಿನ್ಬೇಕಾಯ್ತು.
ಬನ್ನಿ ಹೋಗೋಣ ಪೂಜೆ ಮಾಡೋದಕ್ಕೆ.
ಹಾಂ.
Chota gang, Chota gang ಲಾಗಿಗೆನೆ.
ಕೊಟ್ರು ಆಗ್ಲೇ, ನಾವೇ ಲೇಟು.
Hi Vishu, Abos, hi. Finally ಬಂದ್ವಿ ಹರಳಿ ಮರ ಹತ್ರ. ನಮ್ಮೂರವರೆಲ್ಲ ಬಂದು ಇಲ್ಲೇ ತನಿ ಎರೆದು ಪೂಜೆ ಮಾಡೋದು ಗೌರಿ ಗಣೇಶ ಹಬ್ಬದಲ್ಲಿ. ಇದ್ರ ಸ್ಪೆಷಾಲಿಟಿ ಏನಪ್ಪ ಅಂದರೆ ಹರಳಿ ಮರ ಮತ್ತು ಬೇವಿನ ಮರ ಒಟ್ಟಿಗೆ ಬೆಳ್ತಿದೆ ಇದು. ಊರವರೆಲ್ಲ ಇಲ್ಲೇ ಪೂಜೆ ಮಾಡೋದು ಪ್ರತಿ ವರ್ಷ. ಇದು ಬಂದು ಹುತ್ತ, ಮೊದಲು ಹುತ್ತ ಇತ್ತು, ಬಟ್ ಈಗ ಅದು ಹೋಗಿದೆ. ಬಟ್ ಪೂಜೆ ಮಾತ್ರ ಇಲ್ಲಿ ಮಾಡ್ತಿದ್ದಾರೆ ಮತ್ತೆ ಅಷ್ಟೆ. ಹೋಗೋಕ್ಕೆ ಆಮೇಲೆ ನೆಕ್ಸ್ಟ್ ಮಂತು ಹತ್ತು ಸಾವಿರ ರೂಪಾಯಿ ಟ್ರಿಪ್ ಹೋಗೋಕ್ಕೆ ಎಲ್ಲ ಎಲ್ಲಿ ಏನು ಏನು ಅಂದ್ಕೊಂಡಿದ್ಯಾ ನಮ್ರತ?
ಹ್ಞೂ
ಹಾಂ,
ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ನಮ್ಮ ಅವ್ರ ಅತ್ತೆ ಮನೆಗೆ ಬಂದಿದ್ದೀವಿ. ಅದಕ್ಕೆ ಏನು ಮಾಡೋದು ಅಂತ ನೋಡ್ತಾ ಇದ್ದೀವಿ. ಏನು ಮಾಡೋದು?
ಮಲ್ಕೊಳ್ಳೋದು.
ಜೀವನ ಅವರೇ, ನೀವು ಯಾವಾಗಾರ ನಾಟಿ ಮಾಡಿದ್ದೀರಾ?
ಹ್ಞೂ ನೋ ಮೇಡಮ್,
ಭತ್ತ ನಾಟಿ ಮಾಡಿದ್ದೀರಾ?
ಇಲ್ಲ ಮೇಡಮ್.
ಹ್ಞೂ ಸಾಕು. ಜೀವನ್, ನಿಂಗೆ ಹಳ್ಳೀಲಿರಕ್ಕೆ ಇಷ್ಟನಾ ಸಿಟ್ಲಿರಕ್ಕೆ ಇಷ್ಟನಾ?
ಹ್ಞೂ
ಹೇಳ್ಬೇಕೇನಾರು.
ಹಳ್ಳಿ.
ಏನಕ್ಕೆ
ಹ್ಞೂ ಹುಟ್ಟು ಬೆಳೆದಿರೋದೇ ಹಳ್ಳಿ ಅಲ್ವಾ, ಅದಕ್ಕೆ.
ಹಂಗೆ?
ಹ್ಞೂ
Come this side, don't go there.
ಎಷ್ಟು ಇಪ್ಪತ್ತಾರು ವರ್ಷದಲ್ಲಿ ಎಷ್ಟು ಸಲ ನೀನು ಹೊಲಕ್ಕೆ ಹೋಗಿರ್ಬೋದು? ಒಂದೆರಡು ಸಲ ಹೋಗಿರ್ಬೋದಾ?
ಇಪ್ಪತ್ತಾರು ಸರಿ.
ಈ ಪ್ರೋಸೆಸ್ ಒಂದು ಎಷ್ಟು ತಿಂಗಳು ತಗೋಬೋದು ನಿನ್ನ ಪ್ರಕಾರ ಭತ್ತ ಬೆಳೆಯೋಕೆ?
ಆರು.
ಆರು ತಿಂಗಳು.
Yes, of course.
ಹುಷಾರು, ಗುದ್ಗಿದ್ದು ಬಿಟ್ಟತ್ತು ಮೊದಲೇ ಸರಿ ಇಲ್ಲ. ಒಬ್ಬ ಹಸಿಗೂ ಕರಿದಾರ ಕಟ್ಟೋಳ ಬಾಗುರು ಈ ಕಡೆಗೆ.
Don't worry baby Chinnamma. ಇಲ್ಲಿ ಉಪ್ಪಿನ ಕಡ್ಡಿ ಹಾಕಿದ್ದಾರೆ.
ಹ್ಞೂ
ಟ್ಯಾಕಲ್ ಕುಯ್ಕೊಂಡು ಹೊರ್ಟೋಗ್ಬೋದಾಯ್ತು.
ಇದು ನೇರಳೆ ಮರ, ಇದು ತೆಂಗಿನ ಮರ, ಮತ್ತು ಇದು ಹಲಸಿನ ಮರ. ಆಮೇಲೆ ಅಲ್ಲಿ ಯಾವುದೋ ಐತೆ ಗೊತ್ತಿಲ್ಲ.
ಯಾರಿಗೂ ಗೊತ್ತಿರಲ್ಲ ಅದು.
ನಾನು ಬೆಳೆದಿರೋದು ಹೇಳ್ತಾ ಇರೋದು, ಅವ್ರಿಗೆ ಗೊತ್ತಿದೆ ಗೊತ್ತಿಲ್ಲ ಗೊತ್ತಿಲ್ಲ. ಇದು ನಮ್ಮದಯ್ಯ ಅದು ನಮ್ಮದಯ್ಯ ಅನ್ನೋ ಥರ. ಹ್ಞೂ ಅದು ಮಾಡಿದ್ದೀನಲ್ಲ, ಹೋಗೋಣ,
Let's go Namrata ಅವರೇ, ಮುಗೀತು ನಿಮ್ಮ ವಾಯು ವಿಹಾರದ ಸಮಯ.
ಹೋಗೋಣ. ಹೋಗ್ತಾ ಇದ್ದೀವಿ. ಕಾಲು ನೋಡಿ,
ಏನಾಗ್ಬಿಡ್ಲಿಲ್ಲ ನಡಿ. ಓಹೋ, ಏನು ಇವಳು ಫಾರಿನಲ್ಲಿ ಉಟ್ಬಿಟ್ಟು ಬಂದ್ಬಿಟ್ಟವಳೆ.
ನಾವು ಹುಟ್ಟಿದ್ದು kanakapuraದಲ್ಲಿ, ಬೆಳೆದಿದ್ದು ಚೀಣಕುಪ್ಪೆಯಲ್ಲಿ.
ಹ್ಞೂ,
ಅದು ಬೀಪ್ ಹಾಕ್ಬಿಡೋಣ ಚೀಣಕುಪ್ಪೆ ಅನ್ನೋದು.
ಏಕೆ?
ಆಮೇಲೆ ಎಲ್ಲ ಹುಡ್ಕೊಂಡ್ಬಿಟ್ರೆ ಫ್ಯಾನ್ಸು.
ಅಬ್ಬಾ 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 ಅಬ್ಬಾ. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ?
ಅಲ್ಲೊಂದು ನೆಲ್ಲಿ ಮರ ಕ ನೆಲ್ಲಿ ಮರ ಇತ್ತು ಅಲ್ಲಿ, ನೆಲ್ಲಿಕಾಯಿ ಮರ.
ಏನು?
ನಾವು ಚಿಕ್ಕ ವಯಸ್ಸಲ್ಲಿ ಬರ್ತಿದ್ವಿ.
ಓಕೆ. ಮರಳುಗಾಡಿನಲ್ಲಿ ಸುಮ್ಮನೆ.
ಇಲ್ಲೂ ನೋಡು, ಮಾವಿನ ಮರ, ಹಲಸಿನ ಮರ
ರೈಟ್ ರೈಟ್.
ಎಲ್ಲ ನಮ್ಮ ನರಸಮ್ಮ ಅವರು ಹಾಕಿರೋದು.
ನರಸಮ್ಮ ಅಂದ್ರೆ ಅಜ್ಜಿ.
ಹ್ಞೂ ನಮ್ಮ ಅಜ್ಜಿ ತಾತ ಹಾಕಿರೋದು, ನಮ್ಮಪ್ಪ.
ಹ್ಞೂ, ಓಕೆ ನಮ್ರತಾ ಆಕಾಶ್.
ಕಾಲು ತೊಗೊಂಡ್ಬಿಟ್ಟೆ.
ಇಲ್ಲ ಐತೆ, ಎತ್ಕೋ ಇದು ಬಾಟ್ಲು.
ವೆಯ್ಟ್ ಅದು ಚೆನ್ನಾಗಿತ್ತು.
ಆ ಬಾಟ್ಲ್ ಎತ್ಕೊಳ್ಳೋ. ಇವಳಿಗೆ ಕಾಲು ಮಣ್ಣಾಗೋದೇ ತಡ ಕಾಲು.
ಏ ಹಾಯ್, ವಿಡಿಯೋ ನೋಡ್ಕೊಂಬನ್ರಿ ಅನಿಸುತ್ತೆ ಅಲ್ಲ, ಚೆನ್ನಾಗಿತ್ತು ಅನ್ಕೊತೀವಿ. ಏನೇ ಇದ್ರೂ ಕಾಮೆಂಟಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಬೇಕೇ ಬೇಕು. And thanks for watching.